ಏನು ಸಿ ಟಿ ರವಿ ಅವರು ಮೆದುಳೊಳಗಡೆ ಏನಿದೆ ಅಂತ ಗೊತ್ತಾಯ್ತು. ನಾನು ಇಷ್ಟಕ್ಕೆ ಅವ್ರಿಗೆ ಅವ್ರ ಮೆದುಳೊಳಗಡೆ ಸಗಣಿ ತುಂಬಿದೆ ಅಂತ ಅದು ಕಾಣಿಸುತ್ತೆ. ಸಾಕಷ್ಟು ಅವ್ರನ್ನ ಏನಾದರೂ ಮಾಡಿ ಮದ್ದೂರು ತಾಲೂಕಿನಲ್ಲಿ ಕೋಮು ಗಲಭೆಗಳನ್ನು ತಂದೊಡ್ಲಿಕ್ಕೆ ನಿರ ಅದೊಂದು ಈ ಒಂದು ಘಟನೆನ ಇಟ್ಕೊಂಡು ಪ್ರಯತ್ನ ಪಟ್ಟಿದ್ದಾರೆ. ಏನು ಸಿ ಟಿ ರವಿ ಅಂತಕ್ಕಂಥವ್ರು ಇರ್ಬೋದು, ಮತ್ತು ಪ್ರತಾಪ್ ಸಿಂಹ ಇರ್ಬೋದು, ರಾಜ್ಯ ಅಧ್ಯಕ್ಷ BJP ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಸತ್ತ ಎಣದ ಮುಂದೆ ರಾಜಕಾರಣ ಮಾಡ್ತಕ್ಕಂಥದ್ದು. ಇವತ್ತು ಜೆ ಡಿ ಎಸ್ನ ಹಸಿರು ಟವಲ್ ಇವತ್ತು ಕೇಸರಿ ಆಗ್ತಾ ಇದೆ. ಇವತ್ತು ಜೆ ಡಿ ಎಸ್ ಬಾವುಟ ಒಂದಿಲ್ಲ, ಅಲ್ಲಿ ಎಲ್ಲಿರ್ತಕ್ಕಂಥ ಬರೀ ಕೇಸರಿ ಬಾವುಟಗಳು. ಯಾರು ಕಾರ್ಯಕರ್ತರು ಜೆ ಡಿ ಎಸ್ನವರು. ಮಂಡ್ಯ ಅದು ಶ್ರಮ ಮತ್ತು ಬೆವರಿನ ನಾಡು. ನಾವು ಒಂದು ಸೌಹಾರ್ದ ನಡಿಗೆಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಅದು ಯಶಸ್ವಿ. ಹಾಂ ಇಪ್ಪತ್ತೆರಡನೇ ತಾರೀಕು ಯಾರು ಸೌಹಾರ್ದತೆಯನ್ನು ಬ ಬಯಸ್ತಿರೋ, ಸಾಮರಸ್ಯವನ್ನು ಬಯಸ್ತಕ್ಕಂಥವ್ರು ಎಲ್ಲರೂ ಬಂದು ಕೈ ಜೋಡಿಸಿ ಅನ್ನುವಂಥದ್ದು ಮನವಿಯನ್ನು ನಾವು ಈ ಮೂಲಕ ನಾವು ಮಾಡ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆ ಒಂದು ಶ್ರಮ ಮತ್ತು ಬೆವರಿನ ಜಿಲ್ಲೆ. ಅವ್ರ ಶ್ರಮವನ್ನು ನಂಬಿ ಬದುಕ್ತಕ್ಕಂಥ ಮಂಡ್ಯ ಜಿಲ್ಲೆ ಒಳಗಡೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಬಿ ಜೆ ಪಿಯವರು ತಮ್ಮ ವಿಷದ ಬೀಜವನ್ನು ಬಿತ್ತಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಅದು ಶ್ರೀರಂಗಪಟ್ಟಣ ವಿಷಯ ಇರ್ಬೋದು, ಉರಿಗೌಡ ನಂಜೇಗೌಡನ ವಿಷಯ ತಗೊಂಡಿರ್ಬೋದು, ಅದ್ರ ಜೊತೆಗೆ ನಾಗಮಂಗಲ ತಾಲೂಕದಿರ್ಬೋದು, ಇನ್ನೂ ಹಲವಾರು ಮತ್ತು ಕೆರಗೋಡು ವಿಷಯಗಳನ್ನು ಈ ಥರದ ನಿರಂತರವಾದಂಥ ಪ್ರಯತ್ನ ಮಾಡೋದ್ ಫಲವಾಗಿ ಯಾವುದು ಫಲ ಸಿಕ್ಕಿಲ್ಲ. ಕೊನೆಯಲ್ಲಿ ಇವಾಗ ಒಂದು ಗಣಪತಿ ಏನೋ ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ನಡೆದಂಥ ಯಾರು ನಿಜವಾಗ್ಲೂ ಅಲ್ಲಿ ಇರ್ತಕ್ಕಂಥವ್ರು ಕಲ್ಲು ಎಸ್ತಿದಾರೋ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸಲಿ, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ಎಲ್ಲರೂ ಕೇಳ್ತಾ ಇರ್ತಕ್ಕಂಥದ್ದು. ಆದರೆ ಅಲ್ಲಿಗೆ ವಿಷ ಬೀಜವನ್ನು ಬಿತ್ತಲಿಕ್ಕೆ ಬಂದಂಥ ಏನು ಸಿ ಟಿ ರವಿ ಅವರು ಮೆದುಳೊಳಗಡೆ ಏನಿದೆ ಅಂತ ಗೊತ್ತಾಯ್ತು. ನಾನು ಇಷ್ಟಕ್ಕೆ ಅವ್ರಿಗೆ ಅವ್ರ ಮೆದುಳೊಳಗಡೆ ಸಗಣಿ ತುಂಬಿದೆ ಅಂತ ಅದು ಕಾಣಿಸುತ್ತೆ. ಇಲ್ಲಿ ನಡೆದಿರ್ತಕ್ಕಂಥ ವಿಚಾರಕ್ಕೆ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಎತ್ತಿಗೆ ರೋಗ ಬಂದ್ರೆ ಕೊಟ್ಟಿಗೆ ಬರಿ ಆಗ್ತಾ ಇದ್ರಂತೆ ಅಂತ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ನಡೆದಿದ್ರೆ ಆ ಘಟನೆಗೆ ಸಂಬಂಧಪಟ್ಟಂಗೆ ಮಾತಾಡಲಿ. ಇಡೀ ಒಂದು ಸಮುದಾಯನೇ ಅದು ದೂಷಿಸಿ ಮಾತನಾಡ್ತಕ್ಕಂಥದ್ದು, ಅವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನುವಂಥದ್ದು, ಮತ್ತು ಇನ್ನೊಂದು ಎಲ್ಲೆಲ್ಲಿಂದ ಇದ್ದಂಥವ್ರನ್ನ ಬೇರೆ ಬೇರೆ ಜಿಲ್ಲೆಗಳಿಂದ ಕರೆಸಿ ಏನು ಮದ್ದೂರಿನ ಒಂದು ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥದ್ದು, ಸುಮಾರು ಎಲ್ಲ ಗಣಪತಿಯನ್ನು ಒಂದು ಕಡೆ ಸೇರಿಸಿ ಶಾಲ್ಗಳು ತಂದು ಬೇರೆ ಬೇರೆ ಜಿಲ್ಲೆಗಳಿಂದ, ಮತ್ತು ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಗಂಡು ಮಕ್ಳುಗಳಿಗೆ ಪೆಟ್ರೋಲ್ ಹಾಕ್ಸಿ ಸಾಕಷ್ಟು ಅವ್ರನ್ನ ಏನಾದರೂ ಮಾಡಿ ಮದ್ದೂರು ತಾಲೂಕಿನಲ್ಲಿ ಕೋಮು ಗಲಭೆಗಳನ್ನು ತಂದೊಡ್ಲಿಕ್ಕೆ ನಿರ ಅದೊಂದು ಈ ಒಂದು ಘಟನೆನ ಇಟ್ಕೊಂಡು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಮದ್ದೂರಿನಲ್ಲಿರ್ತಕ್ಕಂಥ ಮುಸ್ಲಿಮ್ಸು ಬೆರಳೆಣಿಕೆ ಅಷ್ಟೇ ಕಡಿಮೆನೇ ಇರ್ತಕ್ಕಂಥದ್ದು. ಆದರೆ ಇವರು ಏನು ಸಿ ಟಿ ರವಿ ಅಂತಕ್ಕಂಥವ್ರು ಇರ್ಬೋದು, ಮತ್ತು ಪ್ರತಾಪ್ ಸಿಂಹ ಇರ್ಬೋದು, ಅದಕ್ಕೆ ಜೊತೆಗೆ ಏನು ರಾಘವೇಂದ್ರ ಏನು ರಾಷ್ಟ್ರೀಯ ರಾಜ್ಯ ಅಧ್ಯಕ್ಷ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂತಂದರೆ ಸತ್ತ ಎಣದ ಮುಂದೆ ರಾಜಕಾರಣ ಮಾಡ್ತಕ್ಕಂಥದ್ದು. ಮತ್ತು ಎಲ್ಲಿ ಬಿ ಜೆ ಪಿ ಎಲ್ಲಿ ಬಿ ಜೆ ಪಿಯವ್ರಿಗೆ ಏನಪ್ಪ ಅಂತಂದರೆ ಏನು ಮುಸ್ಲಿಮ್ಸ್ ಏನಾದರೂ ಸಣ್ಣ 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 ಏನಾದರೂ ಒಂದು ತಪ್ಪು ಮಾಡ್ತಾರೆ ಅನ್ನುವಂಥದ್ದು ರಣ ಹದ್ದುಗಳ ರೀತಿಯಲ್ಲಿ ಕಾಯ್ತಾ ಇರ್ತಾರೆ ಅವ್ರು. ಆ ರಣ ಹದ್ದುಗಳ ರೀತಿಯಲ್ಲಿ ಕಾಯ್ತಾ ಇದ್ದು ಇವತ್ತು ಏನಾಗ್ತಾ ಇದೆ, ಅದು ಕಾಯ್ತಾ ಇದ್ರ ಭಾಗವಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು JDS ಕುತಿ ಕುಸಿತಾ ಇದೆ. ಇವತ್ತು ಜೆ ಡಿ ಎಸ್ನ ಹಸಿರು ಟವಲ್ ಇವತ್ತು ಕೇಸರಿ ಆಗ್ತಾ ಇದೆ. ಅಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು, ಯುವಜನರು ಇವತ್ತು ಇವತ್ತು BJP ಕಡೆಗೆ ಹಸಿರು ಸಾಲು ಬದಲು ಇವತ್ತು ಕೇಸರಿ ಶಾಲು ಹಾಕ್ತಾ ಇದ್ದಾರೆ.
ಹಸಿರು ಶಾಲಿನ ಬದಲು ಕೇಸರಿ ಶಾಲ್ ಹಾಕೊಂಡು ಓಡಾಡ್ತಿದ್ದಾರೆ.
ಮತ್ತು ಇವತ್ತು ಜೆ ಡಿ ಎಸ್ನ ಕಾರ್ಯಕರ್ತರು ಈಗಾಗಲೇ ಇವತ್ತು ಕೇಸರಿ ಶಾಲುಗಳು ಹಾಕೊಂಡು BJP ತೆಕ್ಕೆಗೆ ಸೇರಿರ್ತಕ್ಕಂಥದ್ದು ಇಡೀ ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಇವತ್ತು ಕೇಸರಿಗಳ ಸಾಲುಗಳನ್ನು ಹಾಕೊಂಡು ಇವತ್ತು ಈ ನಮ್ಮೂರು ದೇವಸ್ಥಾನದಲ್ಲಿ, ನಮ್ಮೂರು ನಾದಿನಲ್ಲಿ, ಬೀದಿನಲ್ಲಿ ಇವತ್ತು ಕೇಸರಿಯ ಬಾವುಟಗಳನ್ನು ಹಾಕಿರ್ತಕ್ಕಂಥದ್ದು ಇದು ಪ್ರಮುಖವಾದಂಥ ಸಾಕ್ಷಿಯಾಗಿದೆ. ಇವತ್ತು ಮಂಡ್ಯ ಜಿಲ್ಲೆ ಜನರು ಇವತ್ತು ದೇವೇಗೌಡ ಮತ್ತು ಕುಮಾರಸ್ವಾಮಿ ಮೇಲೆ ನಂಬಿಕೆ ಇಟ್ಟು ಬಿ ಏನು JDS ಪಕ್ಷಕ್ಕೆ ಸೇರಿದಂಥವ್ರು. ಅವರು ಇವತ್ತು ಕೃಷಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರೈತರ ಪರ ಇವತ್ತು ದೇವೇಗೌಡರು, ಕುಮಾರಸ್ವಾಮಿ ಅನ್ನುವಂಥ ನಂಬಿಕೆ ವಿಶ್ವಾಸವನ್ನ ಇಟ್ಟಂಥ ಜನರು ಇವತ್ತು ಅವ್ರ ನಂಬಿಕೆ ವಿಶ್ವಾಸವನ್ನ ಕಳ್ಕೊಳ್ತಾ ಇದ್ದಾರೆ. ಕಳ್ಕೊಂಡು ಏನ್ ಮಾಡ್ತಾರೆ ಮತ್ತೆ ಇವತ್ತು ಇವತ್ತು ಇವಾಗ JDS ಪಕ್ಷದ ಏನು ಆರು ಆರು ಜನ ಮಾಜಿ ಶಾಸಕರು ಇವತ್ತು ಸಿ ಟಿ ರವಿ ಮಾತಾಡುವಂಥ ಸಂದರ್ಭದಲ್ಲಿ, ಯತ್ನಾಳ್ ಮಾತಾಡುವಂಥ ಸಂದರ್ಭದಲ್ಲಿ ಒಬ್ಬ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು ಅವ್ರ ಮುಖಗಳನ್ನು ನೋಡಿ ಏನು ಮಾತನಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥವ್ರು Congress JDS ಲೀಡರ್ಗಳನ್ನ ಇವತ್ತು ಸೈಡ್ ಲೈನ್ ಮಾಡಿ ಇವತ್ತು JDS ಬಾವುಟ ಒಂದಿಲ್ಲ ಅಲ್ಲಿ ಎಲ್ಲಿರ್ತಕ್ಕಂಥ ಬರೀ ಕೇಸರಿ ಬಾವುಟಗಳು. ಯಾರು ಕಾರ್ಯಕರ್ತರು ಜೆ ಡಿ ಎಸ್ನವರು, ಅಲ್ಲೆಲ್ಲ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು ಜೆ ಡಿ ಎಸ್ನವರು, ಭಾಷಣ ಮಾಡ್ತಾ ಇರ್ತಕ್ಕಂಥವ್ರು ಇವತ್ತು ರಾಜಕೀಯ ಲಾಭವನ್ನು ತಗೊಳ್ಳಿಕ್ಕೆ ತಗೊಂಡು ಹೊರಟಿರ್ತಕ್ಕಂಥ ಇವತ್ತು ಬಿ ಜೆ ಪಿಯರ ತಗೊಂಡು ತಗೊಂಡು
ಜೆ ಡಿ ಎಸ್ನ ಜೆ ಡಿ ಎಸ್ನ ಹಸಿರು ಶಾಲೆ ಮಂಡ್ಯದಲ್ಲಿ ಮಂಡ್ಯ ಕೇಸರಿಮಯ ಆಗೋದಕ್ಕೆ ಕಾರಣ ಆಗಿದೆಯಾ?
ಹೌದು, ಖಂಡಿತ ಕಾರಣ ಆಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಇವತ್ತು ಕುಮಾರಸ್ವಾಮಿ ಅವ್ರನ್ನ ಎಂ ಪಿ ಎಲೆಕ್ಷನ್ಗೆ ನೀವು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥದ್ದನ್ನ ಅಮಿತ್ ಶಾ ಇರ್ಬೋದು, Narendra Modi ಇರ್ಬೋದು ಹಠ ಮಾಡಿ ಇವತ್ತು ಮಂಡ್ಯ ಜಿಲ್ಲೆಗೆ ಅವ್ರನ್ನ ಎಂ ಪಿ ಮಾಡಿ ಮತ್ತೆ ಅವ್ರ ಕೇಂದ್ರಕ್ಕೆ ಕಳಿಸಿ ಆ ಹೆಸರಿನಲ್ಲಿ ಇಲ್ಲೇನಾದರೂ ಮಂಡ್ಯದಲ್ಲಿ ಮಂಡ್ಯದ ಒಂದು ಒಂದು ಬಿ ಜೆ ಪಿ ನೆಲೆಯನ್ನು ಕಂಡುಕೊಳ್ಬೇಕು ಅನ್ನುವಂಥ ಸುಮಾರು ವರ್ಷಗಳ ಆಶಯಗಳು ಇವತ್ತು ಈಡೇರ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಸುಮಾರು ಜನ ಕಾರ್ಯಕರ್ತರು ಇವತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಈಗಾಗಲೇ ಇವತ್ತು ಹಸಿರು ಹಸಿರು ಟವಲ್ನ ತೆಗೆದು ಮೂಲೆಗೆಸ್ತು ಇವತ್ತು ಕೇಸರಿ ಟವಲ್ ಹಾಕೊಂಡು ತಿರುಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಮಂಡ್ಯ ಮದ್ದೂರಿನಲ್ಲಿ ನಡೆದಂಥ ಏನು ಗಣೇಶೋತ್ಸವದಲ್ಲಿ ನಡೆದಂಥ ಒಂದು ಘಟನೆನೇ ಪ್ರಮುಖವಾಗಿ ನಮ್ಮ ಕಣ್ಮುಂದೆ ಇದೆ. ಇಲ್ಲ, ಮಂಡ್ಯ ಜಿಲ್ಲೆ ಹೇಳಿ ಕೇಳಿ ಕುವೆಂಪು ಅವರು ನಾಡು. ಕುವೆಂಪು ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಅಲ್ಲಿಯಂಥ ಜನ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ರೋಟ, ಹಿಂದೂ ಮುಸಲ್ಮಾನ ಕ್ರೈಸ್ತ ಪಾರಸ ಜೈನ ಉದ್ಯಾನವನ ಮಂಡ್ಯ. ಮಂಡ್ಯ ಅದು ಶ್ರಮ ಮತ್ತು ಬೆವರಿನ ನಾಡು. ಇವ್ರು ಏನೇ ಮಾಡಿದ್ರು ಆ ಒಂದು ಕ್ಷಣ ಕಷ್ಟನೇ ಇರ್ತದೆ, ಆದರೆ ಒಳಗಡೆ ಇವರು ಕುತಂತ್ರಗಳು ನಡೀತಾನೆ ಇರ್ತದೆ. ಆದರೆ ಮಂಡ್ಯ ಜಿಲ್ಲೆ ಜನ ಎತ್ತ ಎಚ್ಚೆತ್ಕೊಳ್ತಾರೆ. ಅದ್ರ ಭಾಗ್ಯನೇ ಅದ್ರ ಭಾಗವಾಗಿಯೇ ಇವತ್ತು ನಾವು ಇಪ್ಪತ್ತ ಎರಡನೇ ತಾರೀಕು ಇವತ್ತು ಮದ್ದೂರು ತಾಲೂಕಿನ ಏನು ರೈತ ನಾಯಕ ಏನು ನಂಜುಂಡಸ್ವಾಮಿಯವರ ಸ್ಮಾರಕದಿಂದ ಹಿಡಿದು ಮತ್ತು ಸತ್ಯಾಗ್ರಹ ಸೌಧದವರೆಗೆ ಇವತ್ತು ಕಾಲ್ನಡಿಗೆ ಜಾಥಾ ಮಾಡೋದ್ರ ಮುಖಾಂತರ ಇವತ್ತು ನಮ್ಮ ನಡಿಗೆ ಸಾಮರಸ್ಯಕ್ಕೋಸ್ಕರ ಸೌಹಾರ್ದತ ನಡಿಗೆ ಅನ್ನುವಂಥ ಒಂದು ನಡಿಗೆ ಕಾರ್ಯಕ್ರಮಗಳನ್ನು ಇಡೀ ಕರ್ನಾಟಕ ರಾಜ್ಯದ ಬುದ್ಧಿಜೀವಿಗಳು, ಸಾಹಿತಿಗಳು ಮತ್ತು ಹೋರಾಟಗಾರರು ಮತ್ತು ಮಂಡ್ಯ ಜಿಲ್ಲಾ ರೈತರು, ಕಾರ್ಮಿಕರು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ದುಡಿಯುವ ವರ್ಗದ ಜನರು ಎಲ್ಲ ಸೇರಿ ಇವತ್ತು ನಾವು ಒಂದು ಸೌಹಾರ್ದ ನಡಿಗೆಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಅದು ಯಶಸ್ವಿ.
ಯಾವ ದಿನ ಯಾವ ದಿನ ಯಾವ ದಿನ?
ಹಾಂ ಇಪ್ಪತ್ತೆರಡನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆರಡು. ಹೌದು, ಇವತ್ತು ನಾವು ಮಂಡ್ಯ ಮದ್ದೂರು ತಾಲೂಕು ಮದ್ದೂರು ತಾಲೂಕಿನಲ್ಲಿ ಮೊನ್ನೆ ಸಭೆ ಸೇರಿದ್ದೀವಿ. ಸಭೆ ಸೇರಿ ಎಲ್ಲರೂ ಸಹ ಒಂದು ಸಾಕಷ್ಟು ಈ ಒಂದು ಘಟನೆಯನ್ನು ಖಂಡಿಸಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸೌಹಾರ್ದ ನೆಲೆ ಇರಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತ ಅಂದ್ಬಿಟ್ಟು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸ್ವಯಂ ಪ್ರೇರಿತರಾಗಿ ಹೋರಾಟಗಾರರು, ಬುದ್ಧಿಜೀವಿಗಳು, ಸಾಹಿತಿಗಳು ಮತ್ತು ಇದೆಲ್ಲ ನಾವೇ ಬಂದು ಸ್ವಯಂ ಪ್ರೇರಿತವಾಗಿ ಭಾಗವಹಿಸ್ತೀವಿ ಅನ್ನುವಂಥದ್ದನ್ನ ಫೋನು ಸಹ ಮಾಡ್ತಾ ಇದ್ದಾರೆ. ನಾವು ಸಹ ಎಲ್ಲರೂ ಬಂದು ಯಾರು ಸೌಹಾರ್ದತೆಯನ್ನು ಬಯ ಬಯಸ್ತೀರೋ, ಸಾಮರಸ್ಯವನ್ನು ಬಯಸ್ತಕ್ಕಂಥವ್ರು ಎಲ್ಲರೂ ಬಂದು ಕೈ ಜೋಡಿಸಿ ಅನ್ನುವಂಥದ್ದನ್ನ ಮನವಿಯನ್ನು ನಾವು ಈ ಮೂಲಕ ನಾವು ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.